ತೊಂಬತ್ತೆಂಟರಲ್ಲಿ ಅಪ್ಪಾಜಿ ಅವರು ವಾಲ್ಮೀಕಿ ಜಯಂತಿಯನ್ನ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಹುಣಸೂರು ತಾಲೂಕಲ್ಲಿ ಪ್ರಾ- ಪ್ರಾರಂಭ ಮಾಡಿದ್ರು. ಇವತ್ತು ವಾಲ್ಮೀಕಿ ಪ್ರತಿಮೆ ಆಗ್ತದೆ, ಅದಕ್ಕೆ ಕಾರಣ ಸಿದ್ದರಾಮಯ್ಯ ಸಾಹೇಬರು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಿರಿಯರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಚಿಕ್ಕಣ್ಣ ಸಾಹೇಬರು ಬಂದಿರತಕ್ಕಂಥದ್ದು ಬಹಳ ವಿಶೇಷತೆ. ವಿಶೇಷವಾಗಿ ಯಡದೇನಕೋಟೆ ತಾಲೂಕಲ್ಲಿ ನಾನು ಭಾಷಣದಲ್ಲೇ ಹೇಳಿದ್ದೀನಿ, ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ವಾಲ್ಮೀಕಿ ಜಯಂತಿ ಯಾವಾಗ ಪ್ರಾರಂಭ ಆಯಿತು ಅವತ್ತಿಂದ ಇಲ್ಲಿ ತನಕ ಕೂಡ ಭಾಳ ಯಶಸ್ವಿಯಾಗಿ ಇಲ್ಲಿರ್ತಕ್ಕಂಥ ಸಮಾಜದ ಬಂಧುಗಳು ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡ್ಕೊಬರ್ತಿದ್ದಾರೆ. ಸೀಗೆ ಹುಣ್ಣಿಮೆ ದಿವಸ ಇವತ್ತು ಅಂದರೆ ಮಹರ್ಷಿ ವಾಲ್ಮೀಕಿಯವರ ಒಂದು ಹುಟ್ಟಿರೋ ದಿವಸ, ಆ ಜಯಂತಿಯನ್ನು ಯಾವ ವರ್ಷವೂ ಕೂಡ ಮಿಸ್ ಮಾಡಿಲ್ಲ. ಪ್ರತಿ ವರ್ಷವೂ ಕೂಡ ಭಾಳ ಅರ್ಥಪೂರ್ಣವಾಗಿ ಭಾಳ ಅದ್ಧೂರಿಯಾಗಿ ಇಡೀ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನ ಸೇರ್ತಕ್ಕಂಥ ಜಯಂತಿ ಯಾರು ಮಾಡಿದರೆ ಅದು ಹೆಗ್ಗಡದೇವನಕೋಟೆ ತಾಲೂಕಿನ ಜನತೆ. ಈಗ ಹುಣಸೂರಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಡೇಟ್ ಆಗೈತೆ, ನಂಜನಗೂಡಿಗೆ ಮನೆ ಮುಖ್ಯಮಂತ್ರಿಗಳು ಬರ್ತಾರೆ ಅನ್ನೋದು ಡೇಟ್ ಕೊಟ್ಟಿದ್ದಾರೆ. ಬೇರೆ ಬೇರೆ ತಾಲೂಕಲ್ಲಿ ಬೇರೆ ಬೇರೆ ದಿನ ಮಾಡ್ತಾರೆ. ಆದರೆ ಇದು ಏಳನೇ ತಾರೀಕು ಏನು ಮೊದಲಿಂದನೂ ಕೂಡ ಡೇಟ್ ಚೇಂಜ್ ಮಾಡಿ ಚೇಂಜ್ ಮಾಡದೆ ಜಯಂತಿಯನ್ನು ಭಾಳ ಅರ್ಥಪೂರ್ವಕವಾಗಿ ಮಾಡಿದೆ. ಸಿದ್ದರಾಮಯ್ಯ ಸಾಹೇಬರು ಬರೋ ದಿನ ಮಾತ್ರ ಒಂದು ಸತಿ ಡೇಟ್ ಚೇಂಜ್ ಆಯಿತು ಹೊರತು ಇನ್ನು ಪ್ರತಿ ವರ್ಷವೂ ಕೂಡ ಭಾಳ ಜಯಂತಿಯನ್ನು ನಾವು ಮಾಡ್ಕೊ ಬರ್ತಾ ಇದ್ದೀವಿ. ಭಾಳ ವಿಶೇಷವಾಗಿ ಹಿರಿಯರಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಚಿಕ್ಕಣ್ಣ ಸಾಹೇಬರು ಬಂದಿರತಕ್ಕಂಥದ್ದು ಭಾಳ ವಿಶೇಷತೆ. ಯಾಕಂದರೆ ಅವರು ಹದಿಮೂರು ವರ್ಷದಿಂದನೂ ಕೂಡ ಅವರು ಬಂದಿರಲಿಲ್ಲ. ಈ ಸತಿ ಒಂದು ಬಂದು ಸಮಾಜದ ಒಂದು ಒಗ್ಗಟ್ಟಿಗಾಗಿ ಅವರು ಬಂದು ಸಮಾಜಕ್ಕೆ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಅದು ಕೂಡ ಒಂದು ಖುಷಿ ತರ್ತಕ್ಕಂಥ ವಿಚಾರ, ಒಂದು ಸಂತೋಷ ತರ್ತಕ್ಕಂಥ ವಿಚಾರ. ರಾಜಕೀಯವಾಗಿ ಇದುವರೆಗೂ ಅವ್ರು ಹಿರಿಯರಿದ್ದಾರೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿಲ್ಲ. ಅವರ ಆರೋಗ್ಯದ ವಿಚಾರ ಮತ್ತು ಮನೆಯಲ್ಲಿ ನಮ್ಮ ಅಮ್ಮ ಅವರು ಏನು ಮಾಡ್ತಾ ಇದ್ದಾರೆ ಅನ್ನೋದು ಅವರ ಒಂದು ವಿಚಾರ, ಅಮ್ಮ ಅವರ ಆರೋಗ್ಯವಾಗಿದ್ದರೆ ಚೆನ್ನಾಗಿದ್ರೆ ವಿಚಾರವನ್ನು ಮಾತಾಡೋದು ಬಿಟ್ಟರೆ ರಾಜಕೀಯವಾಗಿ ಇದುವರೆಗೂ ಯಾವುದೇ ರೀತಿ ಚರ್ಚೆಯನ್ನು ಅವರು ಮಾಡಿಲ್ಲ, ನಾವು ಕೂಡ ಮಾಡಿಲ್ಲ. ಯಾಕಂದರೆ ಅವರ ಒಂದು ಸಮಾಜದ ಸಂಘಟನೆ ಮಾಡಬೇಕು ಅನ್ನೋ ಒಂದು ಬಂದು ಹಿರಿಯರು ಅವರಿಂದ ಮೊದಲಿಂದನೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ತಂದೆಯವ್ರ ಜೊತೆಗೆ. ಈ ರೀತಿ ಮುಂದಿನ ದಿನಗಳಲ್ಲಿ ಸಮಾಜದ ಸಂಘಟನೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವ್ರ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಇಲ್ಲ, ಇದು ಏನು ಸಮಾಜದ ಒಂದು ಒಗ್ಗಟ್ಟಿ ದೃಷ್ಟಿಯಿಂದ ಸೇರಿರ್ತಕ್ಕಂಥ ಜಯಂತಿ ಮಾಡೋ ಉದ್ದೇಶ ನಿಮ್ಗೇನು ಅಂತಂದರೆ ಎಲ್ಲರೂ ಜಯಂತಿ ಮಾಡ್ತಾರೆ. ಜಯಂತಿ ಮಾಡೋ ಒಂದು ಹೆಸರಿನಲ್ಲಿ ಸಮಾಜಗಳು ಸಂಘಟನೆ ಆಗಬೇಕು ಅಂತ ಸರ್ಕಾರಗಳು ಇದನ್ನು ಆರಂಭವನ್ನು ಮಾಡ್ತು. ಸರ್ಕಾರಕ್ಕೆ ಮುಂಚೆ ನಿಮ್ಗೊಂದು ವಿಚಾರ ಗೊತ್ತಿರಲಿ, ಜಯಂತಿ ಇನ್ನೂ ಸರ್ಕಾರ ಆದೇಶ ಮಾಡಿರಲಿಲ್ಲ. ತೊಂಬತ್ತೆಂಟರಲ್ಲಿ ಅಪ್ಪಾಜಿ ಅವರು ವಾಲ್ಮೀಕಿ ಜಯಂತಿಯನ್ನು ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಹುಣಸೂರು ತಾಲೂಕಲ್ಲಿ ಪ್ರಾ ಪ್ರಾರಂಭ ಮಾಡಿದ್ರು. ಅಲ್ಲಿಗೆ ಎಲ್ ಜಿ ಹಾವನೂರವ್ರನ್ನು ಕೂಡ ಕರ್ತಂದು ಸಮಾಜ ಸಂಘಟನೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸಮಾಜ ಒಂದಾಗಬೇಕು, ನಾವೆಲ್ಲ ಕೂಡ ಇದೇ ರೀತಿ ಇದ್ದರೆ ಸಮಾಜಗಳು ಒಂದಾಗಲ್ಲ ಅನ್ನೋ ಕಾರಣದಿಂದ ಇವತ್ತು ಒಗ್ಗಟ್ಟಾಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕಾರ್ಯಕ್ರಮ ಜಯಂತಿಯನ್ನು ನಾವು ಮಾಡಿರ್ತಕ್ಕಂಥ. ಇಲ್ಲ, ಅವ್ರಿಗೂ ಕೂಡ ನಾನು ಮನವಿ ಮಾಡ್ತೀನಿ. ಅವ್ರದ್ದು ನಾಲ್ಕೈದು ಶೂಟಿಂಗ್ ನಡೀತೈತೆ ಇವತ್ತು. ಬಿಲ್ಲಾರಂಗ ಇರ್ಬೋದು, ಮ್ಯಾಕ್ಸ್ ಇರ್ಬೋದು, ನಾಲ್ಕೈದು ಶೂಟಿಂಗ್ಗಳು ಭಾಳ ಬ್ಯುಸಿ ಇದ್ದಾರೆ. ಮತ್ತು ಬಿಗ್ ಬಾಸ್ ಶೋ ಅಲ್ಲೂ ಕೂಡ ಬ್ಯುಸಿ ಇದ್ದಾರೆ.
ಆ, ಆದಷ್ಟು ಬೇಗನೆ ಅವ್ರು ಭೇಟಿ ಮಾಡಿ ಮಾರ್ಚ್ ತಿಂಗಳಲ್ಲಿ ಅದು, ಯಾಕಂದರೆ ಇನ್ನೂ ಕಾಮಗಾರಿ ಮುಗಿಬೇಕು, ಇನ್ನೊಂದು ನಾಲ್ಕೈದು ತಿಂಗಳು ಬೇಕು. ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಇಪ್ಪತ್ತೊಂಬತ್ತನೇ ತಾರೀಕು ಹುಣಸೂರಿಗೆ ಕೇಳ್ಕೊಂಡಿದ್ದೀನಿ ಡೇಟು, ನಾಳೆ ಸಂಜೆ ಗೊತ್ತಾಗ್ತದೆ. ಇಲ್ಲ ಅಂತ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಇಲ್ಲಿ ವಾಲ್ಮೀಕಿ ಭವನ ಉದ್ಘಾಟನೆಗೆ ಕರ್ತತಕ್ಕ ತರ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ. ಈಗ ಇಲ್ಲಿ ಈಗ ಆಲ್ರೆಡಿ ಕೆಲಸ ಪ್ರಾರಂಭ ಆಗಿದೆ, ನಿಮ್ಮೆಲ್ಲ ಡಿ ಸಿ ಆಫೀಸ್ ಮುಂದೆ ಪ್ರಾರಂಭ ಆಗಿದೆ. ಆಲ್ರೆಡಿ ರಾಜ್ಯದ ಮುಖ್ಯಮಂತ್ರಿಗಳಿಂದ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತು ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದುವರೆಗೂ ಕೂಡ ಇತಿಹಾಸದಲ್ಲಿ ಮೈಸೂರಲ್ಲಿ ಒಂದು ವಾಲ್ಮೀಕಿ ಪ್ರತಿಮೆ ಇರಲಿಲ್ಲ. ಸುಮಾರು ನಲವತ್ತೈವತ್ತು ವರ್ಷ ಈ ಸಮುದಾಯ ಒಂದು ಹೋರಾಟವನ್ನು ಮಾಡ್ಕೊಬಂದು ಇವತ್ತು ವಾಲ್ಮೀಕಿ ಪ್ರತಿಮೆ ಆಗ್ತದೆ. ಅದಕ್ಕೆ ಕಾರಣ ಸಿದ್ದರಾಮಯ್ಯ ಸಾಹೇಬರು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಸುಮಾರು ನಲವತ್ತೈದು ಲಕ್ಷ ಈಗ ಪ್ರಪ್ರಥಮ ಬಾರಿಗೆ ಬಿಡುಗಡೆ ಮಾಡಿದ್ದಾರೆ. ಸುಮಾರು ಒಂದೂವರೆ ಕೋಟಿ ವೆಚ್ಚದಲ್ಲಿ ಆ ವಾಲ್ಮೀಕಿ ಪ್ರತಿಮೆ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ನಾವು ರಾಜಕೀಯದ ಬಗ್ಗೆ ನಾವು ಚರ್ಚೆ ಮಾಡಿಲ್ಲ ಅಂತ ತಮಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರವರ ರಾಜಕೀಯ, ಅವರವರ ಭವಿಷ್ಯವನ್ನು ಅವ್ರು ನೋಡ್ತಕ್ಕಂಥದ್ದು. ಇದುವರೆಗೂ ಕೂಡ ಅದ್ರ ಬಗ್ಗೆ ನಾವು ಯಾರೂ ಕೂಡ ಮಾತಾಡಿಲ್ಲ. ಇಲ್ಲ, ಈ ಕುಲಶಾಸ್ತ್ರನ ಅಧ್ಯಯನ ಇದೆ, ಕುಲಶಾಸ್ತ್ರನ ಅಧ್ಯಯನಗಳಾಗಬೇಕು. ಇವತ್ತು ಪರಿವಾರನ್ನು ಕೂಡ ಎಷ್ಟೇ ಸಮಾಜಕ್ಕೆ ಸೇರಿಸಬೇಕು ಅಂತಂದರೆ ಸುಮಾರು ನಲವತ್ತು ವರ್ಷಗಳ ಕಾಲ ಆಯಿತು. ಇದೆಲ್ಲ ಅಧ್ಯಯನಗಳು ಮಾಡ್ತದೆ. ಸರ್ಕಾರ ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಆ ಸಮುದಾಯನ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಮಾನ್ಯ ಸರ್ಕಾರ ಕ್ಕೆ ಗಮನ ತ- ತಂದಿದ್ದಾರೆ. ಅದಕ್ಕೆ ಏನೇನು ಆಗಬೇಕು, ರೂಪರೇಷೆಗಳು ಏನೇನು ಮಾಡಬೇಕು ಮಾತಾಡ್ತಾ ಇದ್ದಾರೆ. ಕುಲಶಾಸ್ತ್ರನ ಅಧ್ಯಯನ ಆದಂಥ ಸಂದರ್ಭದಲ್ಲಿ ಕಾಡು ಕುರುಬರು ಇರ್ಬೋದು, ಜೇನು ಕುರುಬರು, ಇದನ್ನು ಇದು ಎಷ್ಟಿಗೆ ಸೇರಿಸ್ತಕ್ಕಂಥ ಒಂದು ಪ್ರಯತ್ನ ನಡೀತಾ ಇದೆ. ಆದ್ದರಿಂದ ಯಾವ್ಯಾವ ಸಮಯಕ್ಕೆ ಅನ್ಯಾಯ ಆಗಿದೆ ಅದಕ್ಕೆ ಧ್ವನಿಗೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.